ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಜುಲೈ ತಿಂಗಳ ಮೊದಲ ವಾರದ ಆರಂಭದಲ್ಲಿ ಗಜಕೇಸರಿ ರಾಜಯೋಗ ನಿರ್ಮಾಣಗೊಳ್ಳಲಿದೆ. ಈ ವಾರದ ಆರಂಭದಲ್ಲಿ ಗುರು ಮಿಥುನ ರಾಶಿಯಲ್ಲಿ ಮತ್ತು ಚಂದ್ರನು ಕಟಕ ರಾಶಿಯಲ್ಲಿ ಚಲಿಸುವನು. ಇದರಿಂದಾಗಿ ಗಜಕೇಸರಿ ರಾಜಯೋಗದ ಸೃಷ್ಟಿಯಾಗುವುದು. ಗಜಕೇಸರಿ ರಾಜಯೋಗವು ಬಹಳ ಶಕ್ತಿಶಾಲಿ ಮತ್ತು ಸಮೃದ್ಧಿಶೀಲ ಯೋಗವಾಗಿದೆ. ಗಜಕೇಸರಿ ರಾಜಯೋಗವು ಈ ವಾರ ಜನರಿಗೆ ಹೆಚ್ಚಿನ ಲಾಭ ನೀಡುವುದರೊಂದಿಗೆ ದೊಡ್ಡ ಶುಭ ಸುದ್ದಿಯನ್ನು ಸಹ ನೀಡಲಿದೆ. ಜೂನ್ ಮೂವತ್ತರಿಂದ ಜುಲೈ ಆರರವರೆಗಿನ ಮೇಷರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಮೇಷರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೇಷರಾಶಿ ಮೂರನೇ ಮನೆಯಲ್ಲಿ ಗಜಕೇಸರಿ ಯೋಗ ಆಗಿದೆ. ಇದು ನಿಮಗೆ ಸಾಕಷ್ಟು ಶಕ್ತಿ ಪರಾಕ್ರಮ ಕೊಡುತ್ತದೆ. ಸರ್ಕಾರದಿಂದ ಆಗಬೇಕಾದ ಕೆಲಸಗಳು ಸುಲಭವಾಗುತ್ತದೆ. ನಾಲ್ಕನೇ ಮನೆಯಲ್ಲಿ ಬುಧ ಇದು ಶುಭಫಲ ನೀಡುತ್ತದೆ. ಐದನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹು ದೃಷ್ಟಿಗೆ ಪಾತ್ರರಾಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ. ಪರೀಕ್ಷೆಗಳಲ್ಲಿ ನಿರೀಕ್ಷಿತ ಸಾಧನೆ ಮಾಡಲಾಗುವುದಿಲ್ಲ. ಲಾಭಸ್ಥಾನದಲ್ಲಿ ರಾಹು ಧನಸಹಾಯ ಮಾಡುತ್ತಾನೆ. ಚಂದ್ರನ ರಾಶಿಗೆ ಸಂಬಂಧಿಸಿದಂತೆ ಶನಿಯು ಹನ್ನೆರಡನೇ ಮನೆಯಲ್ಲಿರುವುದರಿಂದ ಈ ವಾರ ನಿಮ್ಮ ದೈಹಿಕ ಮತ್ತು ಮಾನಸಿಕ ಪ್ರಯೋಜನಗಳನ್ನು ಪಡೆಯಲು ನೀವು ಧ್ಯಾನ ಮತ್ತು ಯೋಗವನ್ನು ಆಶ್ರಯಿಸಬೇಕು. ಅಗತ್ಯವಿದ್ದರೆ ನೀವು ತಜ್ಞರ ಸಹಾಯವನ್ನು ಪಡೆಯಬಹುದು. ಏಕೆಂದರೆ ಈ ಸಮಯವು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಈ ಸಮಯವನ್ನು ನಿದ್ದೆ ಮಾಡುವ ಮೂಲಕ ವ್ಯರ್ಥ ಮಾಡುವ ಬದಲು ಅದರ ಉತ್ತಮ ಲಾಭವನ್ನು ಪಡೆದುಕೊಳ್ಳಿ. ವ್ಯಾಪಾರಸ್ಥರು ಈ ವಾರ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಚಂದ್ರನ ರಾಶಿಗೆ ಸಂಬಂಧಿಸಿದಂತೆ ಗುರುವು ಮೂರನೇ ಮನೆಯಲ್ಲಿರುವುದರಿಂದ ವಿಶೇಷವಾಗಿ ವ್ಯಾಪಾರಕ್ಕೆ ಸಂಬಂಧಿಸಿದ ಜನರು ದೊಡ್ಡ ವ್ಯವಹಾರದ ಯಶಸ್ಸಿನಿಂದ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಹೇಗಾದರೂ ನೀವು ಎಷ್ಟು ವೇಗವಾಗಿ ಹಣವನ್ನು ಸಂಪಾದಿಸುತ್ತೀರೋ ಅಷ್ಟೇ ವೇಗದೊಂದಿಗೆ ಹಣವು ನಿಮ್ಮ ಮುಷ್ಟಿಯಿಂದ ಸುಲಭವಾಗಿ ಜಾರುತ್ತದೆ. ಆದರೆ ಇದರ ಹೊರತಾಗಿಯೂ ನಿಮ್ಮ ರಾಶಿಯಲ್ಲಿನ ಉತ್ತಮ ನಕ್ಷತ್ರಗಳು ಈ ವಾರ ನಿಮಗೆ ಯಾವುದೇ ರೀತಿಯ ಕಷ್ಟವನ್ನು ಹೊಂದಲು ಬಿಡುವುದಿಲ್ಲ. ತಂದೆಯ ಆರೋಗ್ಯದಲ್ಲೂ ಈ ವಾರ ಸಕಾರಾತ್ಮಕ ಬದಲಾವಣೆಗಳಿಗೆ ಅವಕಾಶವಿದೆ. ಈ ಕಾರಣದಿಂದಾಗಿ ನೀವು ಅವರೊಂದಿಗೆ ಸಮಯ ಕಳೆಯುವಾಗ ಅನೇಕ ಕೌಟುಂಬಿಕ ಸಮಸ್ಯೆಗಳನ್ನು ಚರ್ಚಿಸುತ್ತೀರಿ. ಇದು ನಿಮ್ಮ ತಂದೆಯೊಂದಿಗಿನ ನಿಮ್ಮ ಸಂಬಂಧವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ನಿಮ್ಮ ತಂದೆಯು ನಿಮ್ಮನ್ನು ಬೆಂಬಲಿಸಲು ಸಾಧ್ಯವಾಗುತ್ತದೆ. ಯಾವುದೇ ತಿಳಿದಿರುವ ಅಥವಾ ನಿಕಟ ಅಥವಾ ಸಂಬಂಧಿಕರೊಂದಿಗೆ ವ್ಯಾಪಾರವನ್ನು ಆರಂಭಿಸುವ ಮೊದಲು ಅದರ ಬಗ್ಗೆ ನಿಮ್ಮ ಆಂತರಿಕ ಮಾತನ್ನು ಖಂಡಿತವಾಗಿ ಕೇಳಿ. ಏಕೆಂದರೆ ಚಿಕ್ಕವರೆಂದು ಪರಿಗಣಿಸಿ ಅವರ ಸಲಹೆಗಳಿಗೆ ನೀವು ಪ್ರಾಮುಖ್ಯತೆ ನೀಡದಿರಬಹುದು, ಆದರೆ ವ್ಯಾಪಾರವನ್ನು ವಿಸ್ತರಿಸಲು ಅವರು ನಿಮಗೆ ದೊಡ್ಡ ಸಲಹೆಯನ್ನು ನೀಡುವ ಸಾಧ್ಯತೆಯೂ ಇದೆ. ಒಂಟಿತನದ ಭಾವನೆ ಬಹಳ ತಡೆಯಲಾಗದು ಮತ್ತು ಈ ಭಾವನೆಯು ಅನೇಕ ವಿದ್ಯಾರ್ಥಿಗಳನ್ನು ತಡೆಯಲು ಪ್ರಯತ್ನಿಸಬಹುದು.
ವಿಶೇಷವಾಗಿ ಮನೆಯಿಂದ ದೂರ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು. ಹೊರಗೆ ಹೋಗಿ ಕೆಲವು ಸ್ನೇಹಿತರೊಂದಿಗೆ ಸಮಯ ಕಳೆಯಿರಿ. ಪ್ರೀತಿ ಮತ್ತು ಮೋಜಿಗೆ ಕಾರಣವಾಗುವ ಗ್ರಹವಾದ ಶುಕ್ರ ಮಿಥುನ ರಾಶಿಯ ವಾಯು ರಾಶಿಗೆ ಪ್ರವೇಶಿಸುತ್ತಾನೆ. ಇದು ತುಂಬಾ ಉತ್ತಮ ಸಂಚಾರವಾಗಲಿದೆ. ನೀವು ಮಾತು, ಬರವಣಿಗೆ ಮತ್ತು ಸಾಮಾಜಿಕ ಸಂವಹನಗಳ ಮೂಲಕ ಹೆಚ್ಚು ಮಾತನಾಡಲು ಒಲವು ತೋರುತ್ತೀರಿ. ಹೊಸ ಜನರು ನಿಮ್ಮ ಜಾಲವನ್ನು ಸಹ ಪ್ರವೇಶಿಸುತ್ತಾರೆ. ಒಡಹುಟ್ಟಿದವರು ಮತ್ತು ಜಾಲ ವಲಯಗಳೊಂದಿಗೆ ಹೆಚ್ಚಿನ ಸಂವಹನ ಇರುತ್ತದೆ. ಇದು ನಿಮ್ಮ ಜೀವನವನ್ನು ಹೆಚ್ಚು ಉತ್ಪಾದಕವಾಗಿಸುತ್ತದೆ. ಕೆಲವು ವಿಷಯಚಾಲಿತ ಯೋಜನೆಗಳು ಸಹ ಇರುತ್ತವೆ ಮತ್ತು ಸಾಮಾಜಿಕ ಮಾಧ್ಯಮಗಳ ಮೂಲಕ ಕೆಲವು ಸ್ವಯಂ ಪ್ರಚಾರ ಚಟುವಟಿಕೆಗಳು ಸಹ ಇರುತ್ತವೆ. ನಿಮ್ಮ ಬುದ್ಧಿಶಕ್ತಿ ಮತ್ತು ಸಂತೋಷವನ್ನು ಹೆಚ್ಚಿಸುವ ಸಣ್ಣ ಪ್ರವಾಸಗಳು ಬರಲಿವೆ. ಶುಕ್ರನ ಸಂಚಾರವು ನಿಮ್ಮ ತಂಡದ ಸದಸ್ಯರೊಂದಿಗೆ ಕಳೆಯಲು ಕೆಲವು ಸಂತೋಷದ ದಿನಗಳ ಆರಂಭವನ್ನು ಸೂಚಿಸುತ್ತದೆ. ಸಾಗರಗಳ ದೇವರು ನೆಪ್ಚೂನ್ ಈ ವಾರದಲ್ಲಿ ತನ್ನ ಹಿಮ್ಮೆಟ್ಟುವಿಕೆಯನ್ನು ಪ್ರಾರಂಭಿಸುತ್ತದೆ. ಅದು ನಿಮ್ಮ ರಾಶಿಯಲ್ಲಿ ಸಂಭವಿಸುತ್ತದೆ. ಆದ್ದರಿಂದ ಮೇಷ, ಸೂರ್ಯ, ಚಂದ್ರ ಮತ್ತು ಉದಯ ರಾಶಿಗಳು ನಿಮ್ಮ ಜೀವನವನ್ನು ಪುನರ್ರಚಿಸಲು ಇದು ಸಮಯವೆಂದು ಕಂಡುಕೊಳ್ಳುತ್ತವೆ. ಇತರರು ನಿಮ್ಮನ್ನು ಹೇಗೆ ನೋಡುತ್ತಾರೆ ಎಂಬುದರ ವಿರುದ್ಧ ನೀವು ಯಾರು ಎಂಬುದರ ಕುರಿತು ಆಳವಾಗಿ ಯೋಚಿಸುವ ಸಮಯ ಇದು. ದಯವಿಟ್ಟು ನೀವು ಸಿಮ್ಯುಲೇಷನ್ನಲ್ಲಿ ಅಲ್ಲ, ವಾಸ್ತವದಲ್ಲಿ ವಾಸಿಸುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ನಾಲ್ಕನೇ ಮನೆಯ ಮೂಲಕ ಸೌರ ಸಂಚಾರವು ಕುಟುಂಬದ ವಿಷಯಗಳನ್ನು ಎತ್ತಿ ತೋರಿಸುತ್ತದೆ. ಆದ್ದರಿಂದ ನಿಮ್ಮ ಕುಟುಂಬಕ್ಕೆ ನಿಮ್ಮ ಗಮನ ಬೇಕು. ಮನೆಯಲ್ಲಿ ಹೆಚ್ಚಿನ ಕೆಲಸಗಳನ್ನು ಕೈಗೊಳ್ಳಬೇಕಾದ ಸಮಯ ಇದು, ಏಕೆಂದರೆ ನಿಮ್ಮ ಮನೆಗೆ ನವೀಕರಣ, ರಿಯಲ್ ಎಸ್ಟೇಟ್ ವ್ಯವಹಾರಗಳು ಅಥವಾ ದೊಡ್ಡ ಖರೀದಿಯಂತಹ ಕೆಲವು ಯೋಜನೆಗಳು ಇರುತ್ತವೆ. ನಾಲ್ಕನೇ ಮನೆಯಲ್ಲಿ ಸೌರ ಸಂಚಾರವು ನಿಮ್ಮ ಕುಟುಂಬದೊಂದಿಗೆ, ವಿಶೇಷವಾಗಿ ನಿಮ್ಮ ಹಿರಿಯರೊಂದಿಗೆ ಶಾಂತಿಯುತ ಸಂಭಾಷಣೆ ನಡೆಸಲು ಸೂಕ್ತ ಹಂತವಲ್ಲ. ಸೂರ್ಯನು ಹತ್ತನೇ ಮನೆಯನ್ನು ನೋಡುತ್ತಾನೆ, ಆದ್ದರಿಂದ ನೀವು ನಿಮ್ಮ ವ್ಯವಸ್ಥಾಪಕರೊಂದಿಗೆ ಸಹ ಜಾಗರೂಕರಾಗಿರಬೇಕು. ಸಿಂಹ ರಾಶಿಯ ಮೋಜಿನ ಚಿಹ್ನೆಯ ಮೂಲಕ ಬುಧ ಸಂಚಾರವು ನಿಮ್ಮನ್ನು ತುಂಬಾ ತಮಾಷೆಯಾಗಿ ಮಾಡುತ್ತದೆ ಮತ್ತು ನೀವು ನಿಮ್ಮ ಕಲಾತ್ಮಕ ಕೌಶಲ್ಯಗಳನ್ನು ಅನ್ವೇಷಿಸುತ್ತೀರಿ. ಇದು ತುಂಬಾ ಒಳ್ಳೆಯ ಬುಧ, ಆದ್ದರಿಂದ ವ್ಯವಹಾರವನ್ನು ಯೋಜಿಸಲು, ಅದರ ಬಗ್ಗೆ ಸ್ವಲ್ಪ ಸಂಶೋಧನೆ ಮಾಡಲು ಮತ್ತು ನಿಮ್ಮ ವಿಶ್ವಾಸಾರ್ಹ ಲೆಫ್ಟಿನೆಂಟ್ನೊಂದಿಗೆ ಚರ್ಚಿಸಲು ಇದು ಸರಿಯಾದ ಸಮಯ. ಒಂಟಿ ಸ್ಥಳೀಯರು ಫ್ಲರ್ಟಿಂಗ್ನಲ್ಲಿ ಆಸಕ್ತಿ ಹೊಂದಿರುತ್ತಾರೆ, ಆದ್ದರಿಂದ ನಿಮಗೆ ಸೂಕ್ತವಾದ ಸಂಗಾತಿಯನ್ನು ಹುಡುಕಲು ಇದು ಸರಿಯಾದ ಸಮಯ. ಮಕ್ಕಳು ಮತ್ತು ಯುವಕರೊಂದಿಗೆ ಸಮಯ ಕಳೆಯುವುದು ಈ ಸಂಚಾರದ ಭಾಗವಾಗಿರುತ್ತದೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರತಿದಿನ ಪ್ರಾಚೀನ ಗ್ರಂಥವಾದ ನಾರಾಯಣೀಯಂ ಪಠಿಸಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಜೂನ್ ಮೂವತ್ತರಿಂದ ಜುಲೈ ಆರರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.